ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನಕ್ಕೆ ಭಾರತ ಸಿಂಹ ಸ್ವಪ್ನ ಆಗಿದೆ. ಪಾಕಿಸ್ತಾನದ ಆರ್ಥಿಕತೆಯ ಬುಡಕ್ಕೆ ಕೈ ಹಾಕಿರುವಂತ ಕೇಂದ್ರ ಸರ್ಕಾರ ಪಾಕ್ ದೇಶಕ್ಕೆ ಈಗ ಮತ್ತೊಂದು ಶಾಕ್ ಅನ್ನ ಕೊಡೋದಕ್ಕೆ ಮುಂದಾಗ್ತಿದೆ. ವಿಶ್ವಸಂಸ್ಥೆಯ IMF ಪಾಕಿಸ್ತಾನಕ್ಕೆ ನೀಡುವಂತ ಸಾಲಕ್ಕೆ ಕೊಕ್ಕೆ ಹಾಕಲು ಭಾರತ ಮುಂದಾಗಿದೆ. ಈ ಬಗ್ಗೆ ಐಎಂಎಫ್ಗೆ ಮನವಿ ಮಾಡಲು ಸಿದ್ಧವಾಗಿರುವಂತ ಭಾರತ ಸರ್ಕಾರ ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಿದೆ. ಬಿಲಿಯನ್ ಡಾಲರ್ ಅನ್ನ ಕೊಡೋದಕ್ಕೆ ಒಂದು ಪ್ಯಾಕೇಜ್ ರೆಡಿ ಮಾಡ್ಕೊಂಡಿತ್ತು, ಯು ಎಸ್ ಡಾಲರ್ ಕೊಡೋದಕ್ಕೆ. ಈಗ ಮತ್ತೆ ಪಾಕಿಸ್ತಾನವನ್ನ ಗ್ರೇ ಲಿಸ್ಟ್ಗೆ ಸೇರಿಸ್ಕೊಳ್ಳೋದಕ್ಕೆ ಭಾರತ ಒತ್ತಾಯ ಮಾಡ್ತಿದೆ. F A T F, Financial Action Task Force, ಈ ಸಂಸ್ಥೆಗೆ ಮನವಿಯನ್ನು ಮಾಡ್ಕೊಂತಿದ್ದಾರೆ. ಪಾಕಿಸ್ತಾನದಿಂದ ವಿಶ್ವ ಬ್ಯಾಂಕ್ಗೆ ಏನ್ ಹಣ ಹೋಗ್ತಿದೆಯಲ್ಲ, ಎಲ್ಲವೂ ಕೂಡ ದುರುಪಯೋಗ ಆಗ್ತಾ ಇದೆ, ಉಗ್ರರಿಗೆ ಪಾಕಿಸ್ತಾನದಿಂದ ಸಹಾಯ ಮಾಡ್ತಾ ಇದೆ. ಹೀಗಾಗಿನೇ ಪಾಕಿಸ್ತಾನಕ್ಕೆ ಸಾಲ ನೀಡುವ ವಿಚಾರವನ್ನ ಮರುಪರಿಶೀಲಿಸಿ ಅನ್ನೋದಾಗಿನೇ ಈಗ ಭಾರತ ಪಾಕಿಸ್ತಾನಕ್ಕೆ ನೀಡುವಂತಹ ಸಾಲದ ವಿಚಾರವಾಗಿಯೂ ಕೂಡ ಕೊಕ್ಕೆ ಹಿಡೋದಕ್ಕೆ ಮುಂದಾಗ್ತಿದೆ. ಈಗಾಗಲೇ ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಟ್ಟಿದೆ. ಅಂದ್ರೆ ಇಪ್ಪತ್ತು billion U S dollar package ಏನ್ ಪ್ಲಾನ್ ಆಗಿತ್ತು I M F ಮೂಲಕವಾಗಿ, ಒಂದೊಂದೇ ಹಂತದಲ್ಲಿ ಈಗ ಹಣ ಹೋಗ್ತಿದೆ. ಈಗ ನೀವೇನ್ ಸಾಲ ಕೊಡ್ತಿದ್ದೀರಲ್ಲ, ಇದನ್ನ ಮರುಪರಿಶೀಲನೆ ಮಾಡಿ. ಮತ್ತೆ ಗ್ರೇ ಲಿಸ್ಟಿಗೆ ಸೇರಿಸೋದಂತಂದ್ರೆ ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಈ ಸಂಸ್ಥೆಗೆ ಮನವಿ ಮಾಡಿರೋದು. ಅಂದ್ರೆ ವಿಶ್ವದಲ್ಲಿ ಯಾವ್ಯಾವ ದೇಶಗಳು ಈ ಟೆರರಿಸಂಗೆ ಹಣ ಫಂಡ್ ಮಾಡ್ತಾರಲ್ಲ, ಆ ವಿಚಾರವಾಗಿ ಗ್ರೇ ಲಿಸ್ಟಿಗೆ ಹಾಕಿದ್ರೆ ಹಣ ಹೋಗೋದಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಮರುಪರಿಶೀಲನೆ ಮಾಡಿ ಅನ್ನೋದಾಗಿ ಸೂಚನೆ ಕೊಟ್ಟಿದ್ದಾರೆ.